ಆತ್ಮೀಯ ಪತ್ರಿಕಾ ಮಾಧ್ಯಮದ ಮತ್ತು ದೃಶ್ಯ ಮಾಧ್ಯಮದ ಮಿತ್ರರೇ, ಕರ್ನಾಟಕ ರಾಜ್ಯ ಅಲೆಮಾರಿ ಮತ್ತು ಅರೆ ಅಲೆಮಾರಿ ಹಿಂದುಳಿದ ವರ್ಗ ಪ್ರವರ್ಗ ಒಂದರ ಜನಾಂಗಗಳ ಒಕ್ಕೂಟ ರಿಜಿಸ್ಟರ್ಡ್ ಬೆಂಗಳೂರು ಇದರ ವತಿಯಿಂದ ಇದೇ ಬರುವ ತಾರೀಕು ಇಪ್ಪತ್ತ ಒಂದು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದು ಸೋಮವಾರ ಮತ್ತು ಇಪ್ಪತ್ತ ಎರಡು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದು ಮಂಗಳವಾರ ಎರಡು ದಿವಸಗಳ ಕಾಲ ಒಂದು ಅಹೋರಾತ್ರಿ ಧರಣಿಯನ್ನ ಈ ಸರ್ಕಾರದ ವಿರುದ್ಧ ಮಾಡಬೇಕು ಅಂತ ಹೇಳಿ ನಾವು ಒಕ್ಕೂಟದ ವತಿಯಿಂದ ತೀರ್ಮಾನ ಮಾಡಿರುವುದರಿಂದ ಈ ಒಂದು ಪತ್ರಿಕಾಗೋಷ್ಠಿಯನ್ನು ನಾವು ಕರೀತಾ ಇದ್ದೇವೆ. ಬಹಳ ಮುಖ್ಯವಾಗಿ ನಮ್ಮ ಕರ್ನಾಟಕ ರಾಜ್ಯದ ಒಟ್ಟು ಇಡೀ ನಾಡಿನಾದ್ಯಂತ ನಮ್ಮ ಅಲೆಮಾರಿ ಮತ್ತು ಅರೆ ಅಲೆಮಾರಿ ಹಿಂದುಳಿದ ವರ್ಗಗಳ ಪ್ರವರ್ಗ ಒಂದಕ್ಕೆ ಸೇರಿದಂತಹ ನಲವತ್ತ ಆರು ಜಾತಿಗಳು, ಬಹಳ ಮುಖ್ಯವಾಗಿ ಗೊಲ್ಲ ಸಮಾಜ, ಜೋಗಿ ಸಮಾಜ, ಗಿಸಾಡಿ ಸಮಾಜ, ಹೆಳವ ಸಮಾಜ, ನಮ್ಮ ಕಟುಕು ಸಮಾಜ, ನಮ್ಮ ಬುಡುಬುಡುಕಿ ಸಮಾಜ, ಜೋಶಿ ಸಮಾಜ, ಗೋಂದಳಿ ಸಮಾಜ, ದೊಂಬಿದಾಸ ಸಮಾಜ, ದುರ್ಗಾಮುರ್ಗಿ ಸಮಾಜ, ದರ್ವೇಸಿ ಸಮಾಜ, ಈ ರೀತಿ ನಲವತ್ತ ಆರು ಜಾತಿಗಳು ಇರತಕ್ಕಂಥ ಈ ಒಂದು ಒಕ್ಕೂಟ ಇವತ್ತು ಕರ್ನಾಟಕ ರಾಜ್ಯ ಸನ್ಮಾನ್ಯ ಬಿ ಎಸ್ ಯಡಿಯೂರಪ್ಪನವರಿದ್ದ ಇದ್ದಂಥ ಸಂದರ್ಭದಲ್ಲಿ ಈ ಎಲ್ಲ ನಲವತ್ತಾರು ಜಾತಿಗಳನ್ನ ಡಿ ದೇವರಾಜ ಅರಸು ಅಭಿವೃದ್ಧಿ ನಿಗಮದಿಂದ ಬೇರ್ಪಡಿಸಿ ಪ್ರತ್ಯೇಕ ನಿಗಮವನ್ನು ಸ್ಥಾಪಿಸಿ ಆ ನಿಗಮಕ್ಕೆ ನಮ್ಮನ್ನು ಅಧ್ಯಕ್ಷರನ್ನಾಗಿ ಮಾಡಿದ್ರಿಂದ ಇವತ್ತು ನನಗೆ ಎಲ್ಲ ಅಲೆಮಾರಿ ಮತ್ತು ಅರೆಮಾರಿ ಜನಾಂಗದವರ ಒಂದು ಪ್ರೀತಿ ವಿಶ್ವಾಸ ಸಿಗಲಿಕ್ಕೆ ಸಾಧ್ಯತೆ ಆಗಿದೆ. ಬಹಳ ಮುಖ್ಯವಾಗಿ ಒಂದು ವರ್ಷದ ಆರು ತಿಂಗಳು ನನಗೆ ನಿಗಮದಲ್ಲಿ ಅಧ್ಯಕ್ಷನಾಗಿ ಒಂದು ಕೆಲಸ ಮಾಡಲಿಕ್ಕೆ ಅವಕಾಶ ಸಿಕ್ಕಿದ ಸಂದರ್ಭದಲ್ಲಿ ನಾನು ಪ್ರತಿ ಜಿಲ್ಲೆಗಳಲ್ಲಿ, ಪ್ರತಿ ಗ್ರಾಮಗಳಿಗೆ, ಪ್ರತಿ ತಾಲೂಕುಗಳಿಗೆ ಭೇಟಿ ಕೊಟ್ಟಂತ ಸಂದರ್ಭದಲ್ಲಿ ನನಗೆ ಕಂಡುಕೊಂಡಂತ ಒಂದು ಭಾವನೆ ಏನು ಅಂತ ಹೇಳಿದ್ರೆ ಅಯ್ಯೋ ಎಂಬ ಭಾವನೆ. ಯಾಕೆ ಅಂತ ಹೇಳಿದ್ರೆ ಒಂದು ರೀತಿಯಾಗಿ ಗುಡಿಸಲು ಅಲ್ಲ, ಆ ಕಡೆ ಡೇರೆನೂ ಅಲ್ಲ, ಈ ರೀತಿ ಒಂದು ವಾಸ್ತವ್ಯವನ್ನು ಮಾಡಿಕೊಂಡು ಚಿಕ್ಕ ಮಕ್ಕಳಿಂದ ಹಿಡಿದು ವಯೋವೃದ್ಧರ ತನಕ ಆ ಜೀವನವನ್ನ ಸಾಗಿಸುವಂಥದ್ದಿದೆಯಲ್ಲ, ಇದು ನನಗೆ ಅಯ್ಯೋ ಎಂಬ ಭಾವನೆ ಕಂಡಿರುವ ಭಾವ ಬರಿ ಬಂದಿರುವಂಥದ್ದು. ಇವತ್ತು ಶೇಕಡ ನೂರು ಅಂತ ತಗೊಂಡ್ರೆ ಒಂದು ಒಂದು ಐದು ಶೇಕಡ ಆರು ಶೇಕಡ ಜನ ಮಾತ್ರ ಸ್ವಲ್ಪ ಸ್ಥಿತಿವಂತರು ನಾವು ಕಾಣಬಹುದು ಈ ಸಮಾಜದಲ್ಲಿ. ಮತ್ತೆ ಎಲ್ಲರೂ ಕೂಡ ಅತ್ಯಂತ ಹಿಂದುಳಿದವರಲ್ಲಿ ಅತಿ ಹಿಂದುಳಿದ, ಅತ್ಯಂತ ಶೋಚನೀಯವಾಗಿ ಆ ಜೀವನ ಸಾಗಿಸುತ್ತಿರುವಂಥ ಸಮಾಜ ಈ ಅಲೆಮಾರಿ ಮತ್ತು ಅರೆಅಲೆಮಾರಿ ಸಮಾಜ. ನಾವು ಬಹಳಷ್ಟು ಬಾರಿ ಸರ್ಕಾರಕ್ಕೆ ಮನವಿಗಳನ್ನು ಮಾಡಿ ಆಯಿತು. ನಮ್ಮ ಆ, ಮಾನ್ಯ ಗೌರವಾನ್ವಿತ ಮುಖ್ಯಮಂತ್ರಿಗಳ ಸಿದ್ದರಾಮಯ್ಯನವರು ಪ್ರಥಮ ಬಾರಿಗೆ ಮುಖ್ಯಮಂತ್ರಿಗಳಾಗಿದ್ದಾಗ, ಆ ನಂತರ ಆದಾಗ ಈ ಪ್ರತಿ ಬಾರಿಯೂ ಕೂಡ ನಾವು ಮನವಿಗಳನ್ನು ಕೊಡ್ತಾ ಬಂದಿದ್ದೇವೆ. ನಾವು ಕೊಟ್ಟಷ್ಟು ಮನವಿಗಳನ್ನು ಯಾರೂ ಕೊಟ್ಟಿರ್ಲಿಕ್ಕಿಲ್ಲ, ಅಷ್ಟು ಮನವಿಗಳನ್ನು ಕೊಟ್ಟು, ಆದರೆ ಯಾವುದೂ ಕೂಡ ಆ ಮನವಿಗೆ ಒಂದು ಪುರಸ್ಕಾರವು ನಮಗೆ ಸಿಗ್ಲಿಲ್ಲ. ಆದರೂ ಕೂಡ ಕಳೆದ ಬಜೆಟಲ್ಲಿ ಒಂದು ನಾವು ಕೊಟ್ಟಂತ ಮನವಿಗೆ ಒಂದು ಸ್ಪಂದನೆ ಸಿಕ್ಕಿತ್ತು. ಏನು ಅಂತ ಹೇಳಿದ್ರೆ, ನಾವು ಕರ್ನಾಟಕ ರಾಜ್ಯ ಅಲೆಮಾರಿ ಆಯೋಗವನ್ನ ರಚನೆ ಮಾಡಬೇಕು, ಆ ಒಂದು ಅಲೆಮಾರಿ ಅಭಿವೃದ್ಧಿ ನಿಗಮಕ್ಕೆ ಹೆಚ್ಚಿನ ಅನುದಾನವನ್ನು ಕೊಡಬೇಕು, ಆ ರೀತಿ ಬೇರೆ ಬೇರೆ ರೀತಿಯಾದ ಮನವಿಗಳನ್ನ ಕೊಟ್ಟಿದ್ವಿ. ಆದ್ರೆ ಬಜೆಟ್ ಅಲ್ಲಿ ಅದು ಇತ್ತು, ನಿಮಗೆ ಕೊಟ್ಟಂತ ಲಿಸ್ಟಲ್ಲಿ ನಾನು ಹಾಕಿದ್ದೇನೆ, ಯಾವ ಪುಟ ಸಂಖ್ಯೆ, ಯಾವ ಚುಕ್ಕೆ ಗುರುತು ಎಲ್ಲ ಅದರಲ್ಲಿ ನಾನು ಕೊಟ್ಟಂತ ಹೇಳಿಕೆಯಲ್ಲಿದೆ. ಅಲ್ಲಿ ಆ- ಆಯೋಗವನ್ನು ರಚನೆ ಮಾಡ್ತೇವೆ ಅಂತ ಹೇಳಿದ್ರು. ಆದ್ರೆ ಅದಿಷ್ಟರವರೆಗೂ ರಚನೆ ಆಗಲಿಲ್ಲ. ನಿಗಮಕ್ಕೆ ಅಧ್ಯಕ್ಷರನ್ನು ಮಾಡಿದ್ದೇವೆ ಅಂತ ಮಾಡ್ತೇವೆ ಅಂತ ಹೇಳಿದ್ರು, ಅದೂ ಕೂಡ ಇಲ್ಲಿ ಇಷ್ಟವರೆಗೆ ಆಗಲಿಲ್ಲ. ಇವತ್ತು ಬಹಳ ಮುಖ್ಯವಾಗಿ ನಮ್ಮ ಬೇಡಿಕೆ, ನಾಡಿದ್ದು ಮಾಡುವಂತ ಅಹೋರಾತ್ರಿ ಧರಣಿ, ಮಾಧ್ಯಮದ ಮಿತ್ರರಲ್ಲಿ ವಿನಂತಿಯನ್ನು ಮಾಡ್ತೇನೆ, ಇದಕ್ಕೆ ನಿಮ್ಮ ಪೂರ್ತಿಯಾದ ಬೆಂಬಲ ಬೇಕು. ಯಾಕೆ ಅಂತ ಹೇಳಿದ್ರೆ, ಯಾವತ್ತೂ ಕೂಡ ನಾನು ಹೇಳುವಂತಹದ್ದು, ನಮ್ಮ ಶಾಸಕಾಂಗ, ನಮ್ಮ ಕಾರ್ಯಾಂಗ, ನಮ್ಮ ನ್ಯಾಯಾಂಗ, ಇನ್ನೊಂದು ಅಂಗ ಇದ್ರೆ ಅದು ಪತ್ರಿಕಾ ಮಾಧ್ಯಮ, ಮಾಧ್ಯಮ ರಂಗ ಅಂತೇಳಿ. ಅದರಿಂದ ಕಣ್ಣನ್ನ ಸರ್ಕಾರದ ಕಣ್ಣು ತೆರೆಸುವಂತ ಕೆಲಸವನ್ನ ನೀವು ಮಾಧ್ಯಮ ಮಿತ್ರರು ಮಾಡಬೇಕು. ಇವತ್ತು ನಮ್ಮ ಹಲವಾರು ಬೇಡಿಕೆಗಳಿದೆ. ಈ ಎಲ್ಲ ಬೇಡಿಕೆಗಳನ್ನ ಮುಂದಿಟ್ಟುಕೊಂಡು ನಾವು ನಾಡಿದ್ದು ಫ್ರೀಡಂ ಪಾರ್ಕಿನಲ್ಲಿ ಅಹೋರಾತ್ರಿ ಧರಣಿಯನ್ನ ಮಾಡ್ಲಿಕ್ಕಿದ್ದೇವೆ, ಬಹಳ ಶಾಂತಿಯುತವಾಗಿ. ಯಾಕೆ ಅಂತ ಹೇಳಿದ್ರೆ, ನಾನು ಈ ಒಕ್ಕೂಟವನ್ನ ಸ್ಥಾಪನೆ ಮಾಡಿದ ಸಂದರ್ಭದಲ್ಲಿ ಇದು ಪ್ರಥಮವಾದಂತಹ ಒಂದು ಪ್ರತಿಭಟನೆ ನಂದು. ಇದೊಂದು ಐತಿಹಾಸಿಕ ಆಗಬೇಕು, ಜನರೆಲ್ಲ ಇದಕ್ಕೆ ಬರಬೇಕು ಎಂಬ ವ್ಯವಸ್ಥೆಯನ್ನು ನಾವು ಮಾಡ್ತಾ ಇದ್ದೇವೆ. ಬಹಳ ಶಾಂತಿಯುತವಾಗಿ ನಾವು ಈ ಪ್ರತಿಭಟನೆ ಮಾಡ್ತಾ ಇದ್ದೇವೆ. ಒಂದು ವೇಳೆ ಈ ಪ್ರತಿಭಟನೆಗೆ ಸರ್ಕಾರ ಏನಾದರೂ ಮೊಂಡುತನವನ್ನು ತೋರಿಸಿದ್ರೆ ಮುಂದಿನ ದಿನಗಳಲ್ಲಿ ನಾವು ಯಾವ ರೀತಿ ಪ್ರತಿಭಟನೆ ಮಾಡಬೇಕು ಅಂತ ನಾವು ಅದಕ್ಕೆ ನಾವು ಒಕ್ಕೂಟದ ವತಿಯಿಂದ ನಾವು ತೀರ್ಮಾನ ಮಾಡ್ತೇವೆ. ಆದರೆ ಬಹಳ ಶಾಂತಿಯುತವಾಗಿ ನಡೆಯುವಂಥ ಅಹೋರಾತ್ರಿ ಧರಣಿ ಯಶಸ್ವಿ ಆಗಬೇಕು. ನಮ್ಮ ಹಲವಾರು ಬೇಡಿಕೆಗಳಿದೆ. ಬಹಳ ಮುಖ್ಯವಾಗಿ ನಾನು ಆವತ್ತು ಕೂಡ ಹೇಳ್ತಾ ಬಂದಿದ್ದೇನೆ, ಇವತ್ತು ಕೂಡ ಅದನ್ನು ಹೇಳ್ತಾ ಇದ್ದೇನೆ. ಎಲ್ಲಿ ನಮ್ಮ ಅಲೆಮಾರಿ ಮತ್ತು ಅರೆ ಅಲೆಮಾರಿ ಜನಾಂಗದವರು ಕಳೆದ ಹತ್ತು ವರ್ಷಗಳಿಂದ ಡೇರೆ ಟೆಂಟ್ ಹಾಕಿಕೊಂಡು ಸರ್ಕಾರಿ ಜಾಗದಲ್ಲಿ, ಖಾಸಗಿ ಜಾಗದಲ್ಲಿ ಕೂಡ ಹಾಕಿದ್ದಾರೆ. ಪಾಪ ಖಾಸಗಿ ಜಾಗದ ಮಾಲೀಕರಿಗೆ ನಾನು ಅಭಿನಂದನೆ ಸಲ್ಲಿಸ್ತೇನೆ. ಬಹಳಷ್ಟು ವರ್ಷಗಳಿಂದ ಖಾಸಗಿ ಜಾಗಗಳಲ್ಲಿ ಕೂಡ ನಮ್ಮ ಡೇರೆಗಳಿದೆ, ಟೆಂಟ್ಗಳಿವೆ. ಆದರೆ ಎಲ್ಲಿ ಸರ್ಕಾರಿ ಜಾಗದಲ್ಲಿ ಡೇರೆ ಟೆಂಟ್ ಹಾಕಿದ್ದಾರೆ, ಆ ಜಾಗವನ್ನ ಅವರ ಹೆಸರಿಗೆ ಪಹಣಿ ಮಾಡಿಕೊಡ್ಬೇಕು ಅಂತ ನನ್ನ ಮೂಲವಾದ ಬೇಡಿಕೆ ಇದೆ. ಅವರಿಗೆ ಯಾರಿಗೆ ವಸತಿ ನಿವೇಶನ ರಹಿತರಿಗೆ ನಿವೇಶನ ಸಹಿತವಾಗಿ ವಸತಿಯನ್ನು ನಿರ್ಮಿಸಿಕೊಡ್ತಕ್ಕಂಥ ಕೆಲಸವನ್ನ ಸರ್ಕಾರ ಮಾಡಬೇಕು. ಅದರ ಜೊತೆಗೆ ಇವತ್ತು ನಮ್ಮ ಒಂದು ಕಾರ್ಯಕ್ರಮ ಮಾಡಬೇಕಾದ್ರೂ ಕೂಡ ಎಲ್ಲೂ ಕೂಡ ಸ್ಥಳಾವಕಾಶ ಇಲ್ಲ, ಒಂದು ಸಮುದಾಯ ಭವನ ಇಲ್ಲ. ಯಾ- ಪ್ರತಿ ಜಿಲ್ಲೆಯಲ್ಲಿ ಎಲ್ಲಿ ಅಲೆಮಾರಿ ಜನಾಂಗದವರು ಜಾಸ್ತಿ ಇದ್ದಾರೆ ಅಲ್ಲಿ ತಾಲೂಕುಗಳಲ್ಲೂ ಕೂಡ ಒಂದು ಸಮುದಾಯ ಅಲೆಮಾರಿ ಸಮುದಾಯ ಭವನವನ್ನು ನಿರ್ಮಿಸಬೇಕು ಎಂಬ ನಮ್ಮ ಬೇಡಿಕೆ ಇದೆ. ಅದರ.